ಇರ್ಬೇಕೇನೋ ಅನ್ನೋ ಒಂದು ಭಾವನೆ ಬರಬಾರ್ದು ಅನ್ನೋ ಒಂದೇ ಕಾರಣಕ್ಕೆ ಇವತ್ತಿನ ದಿನ ನಮ್ಮ ಮಾನ್ಯ ಶಾಸಕರು, ಗಣವಂತ ಶಾಸಕರು ಉದಯಣ್ಣವ್ರು ಎಲ್ಲೋ ಮೊನ್ನೆ ಮಾತಾಡ್ತಾ ನಮ್ಮ ತಂದೆಯವ್ರ ಬಗ್ಗೆ, ಏನು ತಮ್ಮಣ್ಣನ ಕುಟುಂಬ ದೊಡ್ಡ ಸಿಂಕೆರೆಯಲ್ಲಿ ಏನು ಮಹಾರಾಜರ ಅಂತ ಕೇಳಿದ್ದಾರೆ. ಸ್ವಾಮಿ, ನಾವೇನು ಮಹಾರಾಜ ಕುಟುಂಬದಿಂದ ಬಂದಿಲ್ಲ, ಆದ್ರೆ ಸ್ವಾತಂತ್ರ್ಯ ಪೂರ್ವದಲ್ಲಿ ನಮ್ಮ ತಾತನ ನಮ್ಮ ಮುತ್ತಾತನ ಮನೆಗೆ ಏನಾದ್ರು ಲೆಟರ್ ಬರ್ಬೇಕಾದ್ರೆ, ಅಂಚೆ ಕೋಟೆಯಿಂದ ಬರ್ಬೇಕಾದ್ರೆ ನಮಗ್ ಬರ್ತಾ ಇದ್ದು ಲ್ಯಾಂಡ್ ಲಾರ್ಡ್ ಚಿಕ್ಕಮರಿಗೌಡ ಅಂತ ಬರ್ತಾ ಇದ್ವು. ನಮ್ಗೆ ಬೇರೆ ತರ ಬರ್ತಾ ಇರ್ಲಿಲ್ಲ. ತಮ್ಮಣ್ಣ ಏನು, ತಮ್ಮಣ್ಣ ಕುಟುಂಬ ಏನು, ಸಂತೋಷ ಏನು ಅಂತ ಕೇಳ್ಬೇಕು ಅಂದ್ರೆ ಹೋಗಿ ಆ ಸುತ್ತ ಏಳಹಳ್ಳಿಲಿ ಕೇಳಿ ಹೇಳ್ತಾರೆ ತಮ್ಮಣ್ಣ ಏನು, ಚಿಕ್ಕಮರಿಗೌಡ ಏನು, ಗೌಡಯ್ಯ ಏನು ಅಂತ ಅಂದ್ಬಿಟ್ಟು. ನಿಮ್ಮನ್ನ ಕೇಳ್ಬೇಕು ಅಂದ್ರೆ ಬೆಂಗಳೂರಲ್ಲಿ ನಾಲ್ಕು ಪೊಲೀಸ್ ಸ್ಟೇಷನ್ ಹೋದ್ರೆ ಹೇಳ್ತಾರೆ ಉದಯ ಅಣ್ಣವ್ರು ಯಾರು ಅಂತ. ನಿಮ್ಮ ಅಡ್ರೆಸ್ನ ಕೇಳ್ಬೇಕು ಅಂದ್ರೆ ಅಲ್ಲೋ ಕೇಳ್ಬೇಕು, ನಮ್ಮ ಅಡ್ರೆಸ್ ಕೇಳ್ಬೇಕು ಅಂದ್ರೆ ಬನ್ನಿ ಜನಗಳು ಕೇಳಿ. ಯಾಕಂದ್ರೆ ಇಪ್ಪತ್ತೆರಡು ವರ್ಷದಿಂದ ಇಪ್ಪತ್ತೆರಡು ವರ್ಷದಿಂದ ನಮ್ಮ ತಂದೆಯವರು, ನಾವು ಅವ್ರನ್ನ ಮಾನಸಿಕವಾಗಿ ಕಳ್ಕೊಂಡ್ಬಿಟ್ಟಿದೀವಿ. ನಮ್ಮ ಅಪ್ಪನ ಇಪ್ಪತ್ತೊಂದು ಇಪ್ಪತ್ತೆರಡು ವರ್ಷದಿಂದ ನಾವು ಅವ್ರನ್ನ ಕಳ್ಕೊಂಡ್ಬಿಟ್ಟಿದೀವಿ. ಭೌತಿಕವಾಗಿ ಅಷ್ಟೇ ನಮ್ಮ ಜೊತೆಲಿ ಇರೋದು. ಯಾಕಂದ್ರೆ ವಾರದಲ್ಲಿ ನಾಲ್ಕು ದಿನ ಐದು ದಿನ ನನ್ನ ಮದ್ದೂರು ಜನ, ನನ್ನ ಮದ್ದೂರು ಜನ, ನನ್ನ ಮದ್ದೂರು ಜನ ಅಂತ ಅಂದ್ಬಿಟ್ಟು ಹಗಲೂ ರಾತ್ರಿ ನಿಮ್ ಜೊತೆಲಿ ಇದ್ದಾರೆ. ಇವತ್ತು ದಿನ ಎಲ್ಲೋ ಒಂದ್ ಕಡೆ ಭೌತಿಕವಾಗಿ ವಾರದಲ್ಲೋ ಹದಿನೈದು ದಿನಕ್ಕೋ ಒಂದಿನ ನಮ್ಮ ಮುಂದೆ ಕಾಣಿಸ್ಕೊತಾರೆ, ಹೆಂಗಯ್ಯ ಇದೆ, ಏನ ಇದೆ, ನಮ್ಮ ಅವ್ವನು ಕೇಳೋದಿಲ್ಲ, ನಮ್ಮ ನಮ್ಮ ಅಕ್ಕನು ಕೇಳೋದಿಲ್ಲ. ಅವ್ರಿಗೆ ಇವತ್ತಿನವರೆಗೆ ನನ್ನ ಹುಟ್ಟದಬ್ಬ ಯಾವಾಗ, ನಮ್ಮ ಅಮ್ಮನ ಹುಟ್ಟದಬ್ಬ ಯಾವಾಗ, ನನ್ನ ಮಕ್ಕಳ ಹುಟ್ಟದಬ್ಬ ಯಾವಾಗ ಅಂತ ಗೊತ್ತಿಲ್ಲ. ಯಾಕಂದ್ರೆ ಅವ್ರದ್ದು ಇವತ್ತಿನ ದಿನ ಹಗಲೂ.